ಫೆಬ್ರವರಿ ಇಪ್ಪತ್ತೇಳು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಅಗತ್ಯವನ್ನು ಗಮನಿಸುವುದು. ಸಿಂಡಿ ಹೆಸ್ ಕ್ಯಾಸ್ಪರ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಒಂಬತ್ತು ವಚನ ಮೂವತ್ತಾರರಿಂದ ವಚನ ನಲವತ್ತೆರಡರವರೆಗೆ. ಯೊಪ್ಪದಲ್ಲಿ ತಬಿಥಾ ಎಂಬ ಒಬ್ಬ ಶಿಷ್ಯಳಿದ್ದಳು. ಆ ಹೆಸರಿಗೆ ಗ್ರೀಕ್ ಭಾಷೆಯಲ್ಲಿ ದೋರ್ಕಾ ಎಂದರ್ಥ. ಆಕೆಯು ಸತ್ಕ್ರಿಯೆಗಳನ್ನೂ ದಾನಧರ್ಮಗಳನ್ನೂ ಬಹಳವಾಗಿ ಮಾಡುತ್ತಿದ್ದಳು. ಆ ಕಾಲದಲ್ಲಿ ಆಕೆ ರೋಗದಲ್ಲಿ ಬಿದ್ದು ಸತ್ತಳು ಮತ್ತು ಆಕೆಯ ಶವವನ್ನು ತೊಳೆದು ಮೇಲಂತಸ್ತಿನಲ್ಲಿಟ್ಟರು. ಯೊಪ್ಪಕ್ಕೆ ಲುದ್ದವು ಹತ್ತಿರವಾಗಿರಲಾಗಿ ಪೇತ್ರನು ಅಲ್ಲಿ ಇದ್ದಾನೆಂದು ಶಿಷ್ಯರು ಕೇಳಿ ಇಬ್ಬರು ಮನುಷ್ಯರನ್ನು ಅವನ ಬಳಿಗೆ ಕಳುಹಿಸಿ ತಡಮಾಡದೆ ನಮ್ಮ ತನಕ ಬರಬೇಕೆಂದು ಬೇಡಿಕೊಂಡರು. ಪೇತ್ರನು ಎದ್ದು ಅವರ ಜೊತೆಯಲ್ಲಿ ಹೋದನು. ಅವನು ಬಂದ ಕೂಡಲೇ ಅವರು ಅವನನ್ನು ಮೇಲಂತಸ್ತಿಗೆ ಕರೆದುಕೊಂಡು ಹೋದರು. ಅಲ್ಲಿ ವಿಧವೆಯರೆಲ್ಲರೂ ಅಳುತ್ತಾ ಅವನ ಹತ್ತಿರ ನಿಂತುಕೊಂಡು ದೋರ್ಕಳು ತಮ್ಮ ಸಂಗಡ ಇದ್ದಾಗ ಮಾಡಿಕೊಟ್ಟಿದ್ದ ಒಳಂಗಿಗಳನ್ನೂ ಮೇಲಂಗಿಗಳನ್ನೂ ತೋರಿಸಿದರು. ಪೇತ್ರನು ಅವರೆಲ್ಲರನ್ನೂ ಹೊರಕ್ಕೆ ಕಳುಹಿಸಿ ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ಶವದ ಕಡೆಗೆ ತಿರುಗಿಕೊಂಡು, ತಬಿಥಾ, ಏಳು ಅಂದನು. ಆಕೆಯು ಕಣ್ಣು ತೆರೆದು ಪೇತ್ರನನ್ನು ನೋಡಿ ಎದ್ದು ಕೂತುಕೊಂಡಳು. ಅವನು ಆಕೆಯನ್ನು ಕೈಕೊಟ್ಟು ಎಬ್ಬಿಸಿ ದೇವಜನರನ್ನೂ ವಿಧವೆಯರನ್ನೂ ಕರೆದು ಜೀವಿತಳಾದ ಆಕೆಯನ್ನು ಅವರೆದುರಿಗೆ ನಿಲ್ಲಿಸಿದನು. ಈ ಸಂಗತಿಯು ಯೊಪ್ಪದಲ್ಲೆಲ್ಲ ತಿಳಿಯಬಂದು ಅನೇಕರು ಕರ್ತನ ಮೇಲೆ ನಂಬಿಕೆಯಿಟ್ಟರು. ಮುಖ್ಯವಚನ. ಅಲ್ಲಿ ವಿಧವೆಯರೆಲ್ಲರೂ ಅಳುತ್ತಾ ಅವನ ಹತ್ತಿರ ನಿಂತುಕೊಂಡು ದೋರ್ಕಳು ತಮ್ಮ ಸಂಗಡ ಇದ್ದಾಗ ಮಾಡಿಕೊಟ್ಟಿದ್ದ ಒಳಂಗಿಗಳನ್ನೂ ಮೇಲಂಗಿಗಳನ್ನೂ ತೋರಿಸಿದರು. ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಒಂಬತ್ತು ಮೂವತ್ತೊಂಬತ್ತು. ನನ್ನ ತಂದೆಯ ಜೀವನದ ಕೊನೆಯ ದಿನಗಳಲ್ಲಿ ಅವರು ಮಲಗಿದ್ದ ಕೊಠಡಿಗೆ ಒಬ್ಬ ನರ್ಸ್ ಬಂದು ನನ್ನ ತಂದೆಯ ಮುಖವನ್ನು ಶೇವ್ ಮಾಡಬಹುದೇ ಎಂದು ನನ್ನಲ್ಲಿ ಕೇಳಿದಳು. ರೇಜರ್ನಿಂದ ಮೃದುವಾಗಿ ಶೇವ್ ಮಾಡುತ್ತಿದ್ದಾಗ ರೇಚೆಲ್ ಎಂದಳು, ನನ್ನ ತಂದೆಯಂಥ ಹಿರಿಯ ವ್ಯಕ್ತಿಗಳು ಪ್ರತಿದಿನ ಕ್ಲೀನ್ ಶೇವ್ ಆಗಿಯೇ ಇರಲು ಇಚ್ಛಿಸುತ್ತಾರೆ. ರೇಚೆಲ್ಗೆ ಸಹಜವಾಗಿ ವಯಸ್ಕರ ಅಗತ್ಯದ ಅರಿವಿದ್ದರಿಂದ ಅಂದು ಅವಳು ಒಬ್ಬರಿಗೆ ಪ್ರೀತಿ ಗೌರವ ಮತ್ತು ಘನತೆಯನ್ನು ತೋರುವ ಒಂದು ಕಾರ್ಯವನ್ನು ಮಾಡಿದಳು. ಅವಳ ಈ ಪ್ರೀತಿಯ ಆರೈಕೆಯನ್ನು ನೋಡಿದ ನಂತರ ನನಗೆ ನನ್ನ ಮತ್ತೊಬ್ಬ ಗೆಳತಿಯಾದ ಜೂಲಿಯ ನೆನಪಾಯಿತು. ಅವಳು ಇಂದಿಗೂ ಆಕೆಯ ವಯಸ್ಸಾದ ತಾಯಿಯ ಉಗುರುಗಳಿಗೆ ಬಣ್ಣವನ್ನು ಹಚ್ಚುತ್ತಾಳೆ, ಏಕೆಂದರೆ ತಾನು ಅಂದವಾಗಿ ಕಾಣಬೇಕೆಂದು ಅವಳ ತಾಯಿಗೆ ಪ್ರಮುಖವಾದ ವಿಷಯವಾಗಿದೆ. ಅಪೊಸ್ತಲರ ಕೃತ್ಯಗಳ ಪುಸ್ತಕದ ಒಂಬತ್ತನೇ ಅಧ್ಯಾಯವು ದೋರ್ಕಾ ಎಂಬುವವಳ ಬಗ್ಗೆ ಹೇಳುತ್ತದೆ. ಅವಳು ತನ್ನ ಕೈಕಸೂತಿಯಿಂದಲೇ ಬಟ್ಟೆಗಳನ್ನು ನೇಯ್ದು ಬಡವರಿಗೆ ಹಂಚುವ ಮೂಲಕ ತನ್ನ ಕರುಣೆಯನ್ನು ತೋರಿಸುತ್ತಿದ್ದಳು. ಆದರೆ ಅವಳು ಸತ್ತಾಗ ಅವಳ ಪ್ರೀತಿಯ ಸಹಾಯವನ್ನು ಪಡೆದ ಅದೆಷ್ಟೋ ಗೆಳತಿಯರು ಅವಳ ಕೋಣೆಯಲ್ಲಿ ತುಂಬಿ ಹೋಗಿದ್ದರು. ಆದರೆ ದೋರ್ಕಳ ಕಥೆಯು ಅಲ್ಲಿಗೆ ಮುಗಿಯಲಿಲ್ಲ. ಅವಳ ಮೃತದೇಹವನ್ನು ಇಟ್ಟ ಜಾಗಕ್ಕೆ ಪೇತ್ರನನ್ನು ಕರೆತಂದಾಗ ಅವನು ಮೊಣಕಾಲೂರಿ ಪ್ರಾರ್ಥಿಸಿದನು. ದೇವರ ಶಕ್ತಿಯಲ್ಲಿ ಅವಳ ಹೆಸರಿಟ್ಟು ತಬಿಥಾ, ಏಳು ಎಂದನು. ಅದ್ಭುತವೆಂಬಂತೆ ದೋರ್ಕಳು ಕಣ್ಣು ತೆರೆದು ಎದ್ದು ಕುಳಿತುಕೊಂಡಳು. ದೋರ್ಕಳು ಜೀವಂತವಾಗಿ ಎದ್ದಿದ್ದನ್ನು ನೋಡಿದ ಅವಳ ಸ್ನೇಹಿತೆಯರೆಲ್ಲ ಅವಳ ವಿಷಯವಾಗಿ ಆ ಪ್ರಾಂತ್ಯದಲ್ಲೆಲ್ಲ ಹರಡಿದ್ದರಿಂದ ಅನೇಕರು ಕರ್ತನ ಮೇಲೆ ನಂಬಿಕೆಯಿಟ್ಟರು. ಇದಾದ ಮುಂದಿನ ದಿನಗಳಲ್ಲಿ ದೋರ್ಕಳು ತನ್ನ ಜೀವನವನ್ನು ಹೇಗೆ ಕಳೆದಳು? ಖಂಡಿತವಾಗಿಯೂ ಮೊದಲಿನಂತೆಯೇ ಬಡವರ ಅಗತ್ಯಗಳನ್ನು ಅರಿತು ಅವರಿಗಾಗಿಯೇ ಜೀವಿಸಿರಬಹುದಲ್ಲವೇ? ಇತರರಿಗೆ ವಿವಿಧ ರೀತಿಗಳಲ್ಲಿ ಯಾವಾಗಲೂ ಸಹಾಯ ಮಾಡುವ ಯಾರನ್ನಾದರೂ ನೀನು ಬಲ್ಲೆಯಾ? ಇತರರ ಅಗತ್ಯಗಳನ್ನು ಅರಿಯಲು ನೀನು ಏನು ಮಾಡಬಹುದು? ಪ್ರಾರ್ಥನೆ ಮಾಡೋಣ. ತಂದೆಯೇ, ನೋವಿನಲ್ಲಿರುವ ಮತ್ತು ಬಹು ಅಗತ್ಯದಲ್ಲಿರುವ ಜನರನ್ನು ಪ್ರತಿದಿನ ಗಮನಿಸುವಂತೆ ನನ್ನ ಕಣ್ಣುಗಳನ್ನು ತೆರೆಯಿಸು. ದೇವರ ಪ್ರೀತಿ ಹೇಗಿರುತ್ತದೆ ಎಂದು ಇತರರಿಗೆ ತೋರಿಸಲು ಶಕ್ತನಾಗುವಂತೆ ನನ್ನಿಂದ ಸಾಧ್ಯವಾದಷ್ಟು ಏನನ್ನಾದರೂ ಮಾಡಲು ನನ್ನ ಹೃದಯವನ್ನು ತೆರೆಯಿಸು. ಆಮೇನ್.